ಇದು ಸಿದ್ದರಾಮಯ್ಯನವ್ರು ಕೇಳಬೇಕಾದಂಥ ಪ್ರಶ್ನೆ. ಆದರೆ ನನ್ನ ಪ್ರಕಾರ ಯಾಕೆ ಹೆದರ್ತಾ ಇದ್ದಾರೆ ಅಂತಂದ್ರೆ, ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ಭಯ ಇದ್ದೇ ಇರ್ತದೆ. ಇಲ್ಲಿ ಒಂದು ಸ್ಪಷ್ಟಪಡಿಸ್ಲಿಕ್ಕೆ ನಾ ಬಯಸ್ತೇನೆ, ಸಿದ್ದರಾಮಯ್ಯನವರು 14 ಸೈಟ್ ತೊಗೊಂಡಾರದು ಅಷ್ಟೇ ಅಲ್ಲ ವಿಷಯ. ಇಲ್ಲೇ ಸುಮಾರು ಒಂದು ಸಾವಿರಾರು, 1500ಕ್ಕಿಂತ ಹೆಚ್ಚು ಸೈಟ್ಗಳನ್ನು ಈ ರೀತಿ ಮನಮಾನಿ ಹಂಚಿದ್ದಾರೆ. ಸಿದ್ದರಾಮಯ್ಯನವರ ಸ್ವಜಿಲ್ಲೆ ಅದು, ಸ್ವಕ್ಷೇತ್ರ ಅಲ್ಲೇ ಇದೆ. ಅವ್ರ ಮಗ ಅಲ್ಲಿ MLC ಇದ್ದಾರೆ. ಆ ಹಿನ್ನೆಲೆ ಒಳಗೆ 100% ತಪ್ಪಾಗಿ, ಅವರು ತಪ್ಪಾಗಿರಲಿಲ್ಲ ಅಂತ ಇಟ್ಕೋರಿ, ಕಮಿಷನ್ ಯಾಕೆ ರಚನೆ ಮಾಡಿದ್ರೆ? ಏನೂ ತಪ್ಪಾಗಿರಲಿಲ್ಲ ಅಂತಂದ್ರೆ ಕಮಿಷನ್ ರಚನೆ ಮಾಡಿದ್ರಲ್ಲ ತರಾತುರಿ ಅಲ್ಲ. ನಾಳೆ ಸದನ ಶುರು ಆಗತ್ತಂದ್ರೆ ಇವತ್ತು ಶುರು ಮಾಡಿದರು, ಇವತ್ತು ಅನೌನ್ಸ್ಮೆಂಟ್ ಮಾಡಿದರು, one man commission, retired judge ಅವರು. ಯಾಕೆ? ಮತ್ತು ಪದೇ ಪದೇ ಒಂದು ಮಾತು ಹೇಳ್ತಾರೆ, ನಾನು ಹಿಂದುಳಿದವನು. ದೇವರಾಜ ಅರಸರಿಗೆ ಯಾರು ಮಾಡಿದ್ರು? ದೇವರಾಜ ಅರಸರಿಗೆ ನಾವು ಮಾಡಿದ್ವಿ ಅಥವಾ ಅವಾಗಿನ ಸಂಸ್ಥಾ ಕಾಂಗ್ರೆಸ್ ಅವ್ರು ಮಾಡಿದ್ರು, ನಿಮ್ಮ ಪಾರ್ಟಿಯವರೇ ಮಾಡಿದ್ರು. ನೀವು ಯಾವ ಪಾರ್ಟಿಯೊಳಗೆ ಇವತ್ತು ಸೋನಿಯಾ ಗಾಂಧಿ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ತಲೆ ಮೇಲೆ ಕೂಡಿಸ್ಕೊಂಡು ಅಡ್ಡಾಡ್ತಿದ್ದಿಲ್ಲ, ಇವರ ತಂದೆ, ಇವರ ತಾತ ಮುತ್ತಾತ ಇಂದಿರಾ ಗಾಂಧಿ.